ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಬೆಳಗ್ಗಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಬಂದಿದ್ದೆ ಸ್ನೇಹಿತರೆ. ಇವತ್ತು ನಾನು ದಸರಾ ಹಬ್ಬ ಅಂತ ಹೇಳ್ಬಿಟ್ಟು ನಮ್ಮ ಹಾಸ್ಪಿಟಲ್ನಲ್ಲಿ ಯಾವ ಥರ ಒಂದು ಸ್ಟಾರ್ಟ್ ಮಾಡ್ತಾರೆ ಏನಂತ ಹೇಳ್ಬಿಟ್ಟು, ಮೊದಲನೇದಾಗಿ ನಾನು ಯಾವ ಹಾಸ್ಪಿಟಲ್ ಕೆಲಸ ಮಾಡ್ತೀನಿ ಅಂತಲೂ ಹೇಳ್ಬಿಡ್ತೀನಿ ಸ್ನೇಹಿತರೆ. ನಾನು ಕೆಲಸ ಮಾಡೋದು ಶ್ರೀದುರ್ಗ ಹಾಸ್ಪಿಟಲ್ಲು. ಅದು ಬನ್ನಿ ಸ್ನೇಹಿತರೆ, ಯಾವ ಥರ ಇದೆ ಏನೋ, ನಿನ್ನೆ ರಾತ್ರಿಯಿಂದ ಎಲ್ಲ ನಮ್ಮ ಹುಡುಗರು ಕಷ್ಟಪಟ್ಟಿದಾರಂತೆ, ನೋಡೋಣ ಬನ್ನಿ ಸ್ನೇಹಿತರೆ ಯಾವ ಥರ ಒಂದು ರೆಡಿ ಮಾಡಿದಾರೆ ಅಂತೇಳಿ. ನೋಡಿ ಸ್ನೇಹಿತರೆ ನೋಡಿ ಸ್ನೇಹಿತರೆ ಇದೇ ನಮ್ಮ ಹಾಸ್ಪಿಟಲ್ ಫುಲ್ ಯಾವ ತರ ಇದೆ ಏನು ಅಂತ ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ತೋರಿಸ್ತಾ ಇದೀನಿ. ಇದೇ ನಮ್ಮ ಒಂದು ಹಾಸ್ಪಿಟಲ್, ಶ್ರೀದುರ್ಗ ಹಾಸ್ಪಿಟಲ್. ಮೊದಲನೇದಾಗಿ ನಾನು ನಿಮಗೆ ತೋರ್ಸೇ ಬಿಡ್ತೀನಿ ಫುಲ್ ನೈಟ್ ಯಾವ ತರ ಎಫೆಕ್ಟ್ ಇತ್ತು ಅಂತ ಒಂದು ಫೋಟೋ ಕಳಿಸ್ತೀನಿ. ಅದಾದ್ಮೇಲೆ ನಿಮಗೆ ಈ ತರ ಒಂದು ಹಾಸ್ಪಿಟಲ್ ನ ತೋರಿಸ್ತಾ ಹೋಗ್ತೀನಿ. ನೋಡಿ ಫುಲ್ ಆಗಿ ಯಾವ ತರ ಒಂದು ರೆಡಿ ಮಾಡಿದಾರೆ ಅಂತ ಹೇಳ್ಬಿಟ್ಟು ಹೂವಿಂದು ಅದನ್ನೆಲ್ಲ ಹಾಕ್ಬಿಟ್ಟು ಯಾರಾದ್ರಪ್ಪ ಇಲ್ಲಿ ಮಂಜು ಸ್ನೇಹಿತರೆ, ಇದೇ ನಮ್ ಸರ್ ಒಂದು ರೂಮು. ಇದು ನೋಡಿ, ಏನು ನಮ್ ಕನ್ಸಲ್ಟೆಂಟ್ ಸರ್ ನಮ್ ನೋಡೋದು ಇದೆ ಈ ರೂಮು. ಇದು ನಮ್ಮ ಹಾಸ್ಪಿಟಲ್ ಮೆಡಿಕಲ್ ಶಾಪ್ ಸ್ನೇಹಿತರೆ. ನೋಡಿ ಫುಲ್ ಮಂಜು ಇದಾನೆ. ಮಂಜು, ಗುಡ್ ಮಾರ್ನಿಂಗ್ ಮಂಜು. ಇದು ನಮ್ಮ ರಿಸೆಪ್ಷನ್, ಹಾಸ್ಪಿಟಲ್ ಒಂದು ರಿಸೆಪ್ಷನ್ ಮತ್ತು ಆಫೀಸ್ ರೂಮು. Watchman room. ಇದು ನಮ್ಮ ಒಂದು ಲ್ಯಾಬ್ ನೋಡಿ ಸ್ನೇಹಿತರೆ. ಅಪ್ಪ ಗುಡ್ ಮಾರ್ನಿಂಗ್. ಇದು ನಮ್ಮ ಒಂದು ಕ್ಯಾಜುವಾಲಿಟಿ ಸ್ನೇಹಿತರೆ. ನೋಡಿ ಫುಲ್ ಆಗಿ ನಮ್ಮ ಒಂದು ಕ್ಯಾಜುವಾಲಿಟಿ ಹಾಸ್ಪಿಟಲ್ ಅದು. ಆ, ನೋಡ್ಕೊಳ್ಳಿ. ಇದು ಇದು ನೋಡಿ ಕ್ಯಾಜುವಾಲಿಟಿ ಸ್ನೇಹಿತರೆ. ನಮ್ಮ ಒಂದು ಕ್ಯಾಜುವಾಲಿಟಿ ಏನಪ್ಪಾ ಅಂತಂದ್ರೆ ಇವತ್ತಿನ ಬೆಳಗ್ಗೆ ದಸರಾ ಹಬ್ಬದ ಒಂದು ವಿಶೇಷತೆನ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಯಾವ ತರ ಇತ್ತು ಏನಂತ ಫುಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಹಾಗಾಗಿ ಇನ್ಮೇಲೆ ಯಾವ ತರ ಒಂದು ಹಬ್ಬ ನಡೀತೆ ಏನಂತ ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡಿ ಸ್ನೇಹಿತರೆ, ಫಸ್ಟ್ನೇದಾಗಿ ಒಂದು ಕುಂಬಳಕಾಯಿ ಹೊಡೆಯೋ ಮುಖಾಂತರ ನಮ್ಮ ಹಾಸ್ಪಿಟಲಲ್ಲೇ ಪೂಜೆ ಸ್ಟಾರ್ಟ್ ಮಾಡಿದ್ರು ಸ್ನೇಹಿತರೆ. ಎಲ್ಲಿ ಅಂತಂದ್ರೆ ನಮ್ಮ ತಮ್ಮ ಫಸ್ಟ್ ಹೊರಗಡೆ ಹಾಸ್ಪಿಟಲ್ಗೆ ಒಂದು ದೃಷ್ಟಿ ಒಂದು ಇದು ಮಾಡ್ಕೊಂತ ದೃಷ್ಟಿನ ತೆಗಿತಾ ಕುಂಬಳಕಾಯಿನ ಹೊಡಿತಾ ಇರೋಂಥ ಒಂದು ದೃಶ್ಯನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡು ಒಂದು ಕೈ ಮುಗಿದ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ದೆ ಸ್ನೇಹಿತರೆ. ಅಲ್ಲಿದ್ದ ಸೀದಾ ನೋಡ್ಕೊಂಡು ನಾವು ಹೋಗಿದ್ದು ಮೇಲ್ಗಡೆ ಸ್ನೇಹಿತರೆ. ಪೂಜೆ ಯಾವ ಥರ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ಬೇಕು ಅನ್ಕೊಂಡು ನಾನು ಹೊರಟಿದ್ದೆ. ಪೂಜೆ ಕಾರ್ಯಕ್ರಮಗಳು ಎಲ್ಲಿ ಯಾವ ಥರ ಮಾಡಿದ್ದೆವು ಅಂತೇಳಿ ನೋಡಿ. ಕುಂಬಳಕಾಯಿ ಹೊಡೆದ್ಬಿಟ್ಟ, ಕುಂಬಳಕಾಯಿ ಹೊಡೆದಿದ್ದಾಯ್ತು.
ಅಲ್ಲಿಂದ ಸೀದಾ ನಮ್ಮ I C U ಬಂದ್ವಿ. I C U ಅಲ್ಲಿ ನಮ್ಮ ಮಾವ ಬಂದ್ಬಿಟ್ಟು ಫುಲ್ ಆಗಿ ರೆಡಿ ಮಾಡಿದ್ದ. ಒಂದು ಇವನ್ನೆಲ್ಲ ನಮ್ಮ I C ಯುಗೆ ಬೇಕಾಗಿರುವಂತ ಎಲ್ಲ ಐಟಮ್ಸ್ಗಳನ್ನ ಇಟ್ಬಿಟ್ಟು ಆಯುಧ ಪೂಜೆಗೆ ರೆಡಿ ಮಾಡ್ದ.
ಹ್ಮ್.
ಅದಾದ್ಮೇಲೆ ನಮ್ಮ ಮಂಜಣ್ಣ ಕೂಡ ಅದನ್ನು ಕೂಡ ರೆಡಿ ಮಾಡ್ಕೊಟ್ಟ, ಅವನು ಬಂದಿದ್ದ. ಹಾಗಾಗಿ ಇಬ್ರು ಸೇರ್ಬಿಟ್ಟು ಸಖತ್ತಾಗಿ ರೆಡಿ ಮಾಡಿದ್ರು. ನೋಡಿ ಸ್ನೇಹಿತರೆ, ಯಾವ ತರ ರೆಡಿ ಮಾಡಿದ್ದಾರೆ. ಈಗ ನಮ್ಮ ಮಾವ ಮೇಲೆ ಹತ್ಬಿಟ್ಟು ಹೂವೆಲ್ಲ ಚೆನ್ನಾಗಿರೋ ಹಾಕ್ಬೇಕಂತೇಳಿ ಒಳ್ಳೊಳ್ಳೆ ಹೂ ತಂದು ಮತ್ತೆ ಹೂ ಸ್ಟಾರ್ಟ್ ಮಾಡ್ದ. ಆ ಚಾಮುಂಡೇಶ್ವರಿ ಫೋಟೋ ಏನಿತ್ತಲ್ಲ ಅದಕ್ಕೆ ಹೂ ಹಾಕ್ಬೇಕಂತ ಹೇಳ್ಬಿಟ್ಟು ಹೂ ಹಾಕಕ್ ಸ್ಟಾರ್ಟ್ ಮಾಡ್ದ. ಬಟ್ ಯಾಕ ಚೇರ್ ಸರಿ ಹೋಗ್ತಿಲ್ಲ ಅಂತ ಮತ್ತೆ ಕೆಳಗಿಳದ ಸ್ನೇಹಿತರೆ.
ಹೊಸ ತೆಗಿಬೇಕಂತ
ಹೊಸ ಹೂವು ಇದಾವಲ್ಲ ಅವು.
ಮತ್ತೆ ನಾನೇ ಹೋದೆ, ನಾನೇ ಹೋಗಿ ಹಾಕ್ಬಿಟ್ಟು ಹೂವಿನ ಚೇಂಜ್ ಮಾಡಿ ಕೊನೆಗೆ ನಾವು ಓಟಿಗೆ ಹೋದ್ವಿ.
ಯಾರ ಕರ್ಕೊಂಡ್ ಹೋಯ್ತಾರ ನಮ್ಮ.
ಓಟಿಲಿ ಇಲ್ಲೇ ಸ್ನೇಹಿತರೆ, ಪ್ರತಿ ವರ್ಷ ನಮ್ದು ಒಂದು ಏನು ದುರ್ಗಾದೇವಿ ಪೂಜೆ ಆಯುಧ ಪೂಜೆ ನಡೆಯುತ್ತೆ ಸ್ನೇಹಿತರೆ, ಅದು ಇಲ್ಲೇನೆ. ಹಾಗಾಗಿ ನೋಡಿ ಯಾವ ತರ ಎಲ್ಲ ಡೆಕೋರೇಷನ್ಸ್ ಮಾಡಿದಾರೆ ಅಂತ ಹೇಳ್ಬಿಟ್ಟು ಫುಲ್ ಆಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ಪ್ರತಿ ವರ್ಷ ಕೂಡ ಇಲ್ಲೇ ಪೂಜೆ ನಡೆಯೋದು ಓಟಿಲಿ, ಸೆಕೆಂಡ್ ಫ್ಲೋರ್ ಓಟಿನಲ್ಲಿ ಯಾವ ತರ ಒಂದು ಪೂಜೆ ಮಾಡ್ತಾರೆ ಅಂದ್ರೆ ಪ್ರತಿಯೊಂದನ್ನು ಓಟಿಗೆ ಸಂಬಂಧಪಟ್ಟದ್ದು ಎಲ್ಲಾನು ಇಟ್ಬಿಟ್ಟು ಒಂದ್ ಬಾಳೆ ಕಂಬ ಅದನ್ನೆಲ್ಲ ಹಾಕಿ ಪೂಜೆನ ಮಾಡ್ತಾರೆ. ನೋಡಿ ಯಾವ ತರ ಪೂಜೆ ಮಾಡಿದಾರೆ ಅಂತೇಳಿ.
ನೋಡಿ.
I C U ಅಲ್ಲಿ ಹೊರಗಡೆ ಹೋಗಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ನಾನ್ ಸುಮ್ ಕುಂತಿದ್ರೆ ಇವರೆಲ್ಲ ಬಂದ್ಬಿಟ್ಟು ಫುಲ್ ಆಗಿ ನನ್ನ ರೇಗ್ಸಕ್ ಸ್ಟಾರ್ಟ್ ಮಾಡಿದ್ರು. ಅಷ್ಟ್ರು ಒಂದ್ ರೌಂಡ್ ಹಾಕೊಂಡು ಹೋಗ್ ಬಂದ್ಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಡು ಆರಾಮ್ಸಾಗಿ ಇವರೆಲ್ಲ ಬಂದ್ಬಿಟ್ಟು ಒಂದು ನಮ್ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನಗೂ ಅಂತಾನೆ ಹೇಳಕ್ ಬಂದ್ರು. ನೋಡಿ ಸ್ನೇಹಿತರೆ, ಯಾವ ತರ ಎಲ್ಲ ಮಿಂಚಿಂಗ ರೆಡಿ ಆಗ್ಬಿಟ್ಟಿದ್ದಾರೆ ನಮ್ ಸಿಸ್ಟರ್ಗಳು ಫುಲ್ ಆಗಿ ನೋಡಿ. ಇದನ್ನೆಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಹೊರಟೆ ಸ್ನೇಹಿತರೆ. ಮನೆಗೆ ಹೋಗ್ಬಿಟ್ಟು ಆ, ಮತ್ತಿನ್ನೇನು ಅಂತ ಹೇಳ್ಬಿಟ್ಟು ಫುಲ್ ವಿಡಿಯೋನ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಆ, ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂಡಿರ್ತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡ್ತಾ ಎಲ್ಲರಿಗೂ ಆಯುಧ ಪೂಜೆಯ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ.